Welcome back to my YouTube channel ನನ್ನ ಹಾಡು. ಹಾಯ್ ಹಲೋ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನೀವೆಲ್ಲರೂ ಆರಾಮದಿರಿ ಅನ್ನೋದು ನನ್ನ ಭಾವನೆ. ನಾವು ಎಲ್ಲರೂ ಆರಾಮದೇವಿ. ನಾನೀಗೊಂದು ಕನ್ನಡ ಪಿಕ್ಚರ್ ಸಾಂಗ್ ಹೇಳಾಕತ್ತೇನೆ. ಪಿಕ್ಚರ್ ಹೆಸರು ಗಾಳಿ ಮಾತು. ಈ ಪಿಕ್ಚರ್ನ್ಯಾಗ ಲಕ್ಷ್ಮೀ, ಜಯ ಜಗದೀಶ, ಕೋಕಿಲಾ ಮೋಹನ್ ಮತ್ತು ಹೇಮಾ ಚೌಧರಿ ಮುಂತಾದವ್ರು ಎಲ್ಲರೂ ಆ್ಯಕ್ಟ್ ಮಾಡ್ಯಾರ. ಇದನ್ನು ಹಾಡು ಬರೆದವರು ಚಿ ಉದಯಶಂಕರ್, ಮತ್ತು ಈ ಹಾಡಿಗೆ ಮ್ಯೂಸಿಕ್ ಮಾಡಿದವರು ರಾಜನ್ ನಾಗೇಂದ್ರ, ಮತ್ತು ಈ ಒರಿಜಿನಲ್ ಸಾಂಗ್ ಇದನ್ನು ಹೇಳಿದವರು ಎಸ್ ಜಾನಕಿ ಅವರು. ಈಗ ನಾ ಅದನ್ನು ಕವರ್ ಸಾಂಗ್ ಹೇಳಾಕತ್ತೇನೆ, ಕೇಳ್ರಿ ಎಲ್ಲರೂ. ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ, ಭುವಿಯಲ್ಲೋ ಬಾನಲ್ಲೋ ಇನ್ನೆಲ್ಲೋ ನಾ ಕಾಣೆ, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ. ಅರಳಿರುವ ಹೂವಿನಲ್ಲಿ ನಿನ್ನ ನೋಟವ, ಹರಿಯುತ್ತಿಹ ನೀರಿನಲ್ಲಿ ನಿನ್ನ ಓಟವ, ಇಂಪಾದ ಗಾನದಲ್ಲಿ ನಿನ್ನ ಮನದ ಭಾವವ, ಮಳೆ ಬಿಲ್ಲು ಬಣ್ಣದಲ್ಲಿ ನಿನ್ನ ಅಂದವ, ನವಿಲಾಡೋ ನಾಟ್ಯದಲ್ಲಿ ನಿನ್ನ ಚಂದವ, ತಂಪಾದ ಗಾಳಿಯಲ್ಲಿ ನೀನಾಡೋ ಆಟವ, ದಿನವೆಲ್ಲ ನಾ ಕಂಡೆ ನಾ ಕಂಡು ಬೆರಗಾದೆ, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ. ಮಿನುಗುತಿಹ ತಾರೆಯೆಲ್ಲ ನಿನ್ನ ಕಂಗಳು, ನಗುತ್ತಿರಲು ಭೂಮಿಗೆಲ್ಲ ಬೆಳದಿಂಗಳು, ಆ ಬೆಳ್ಳಿ ಮೋಡವೆಲ್ಲ ನೀ ಬರೆದ ಬೊಂಬೆಗಳು, ಮೂಡಣದ ಅಂಚಿನಿಂದ ನಿನ್ನ ಪಯಣವೋ, ಮುಂಜಾನೆ ಕಾಣೋ ಕೆಂಪು ಕೆಂದುಟಿಯ ಬಣ್ಣವೋ, ಆಗಸದ ನೀಲಿಯೆಲ್ಲ ನೀ ನಡೆವ ಹಾದಿಯೋ, ನಿನ್ನಂತೆ ಯಾರಿಲ್ಲ ನಿನ್ನಲ್ಲೇ ಮನಸ್ಸೆಲ್ಲ. ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವಾಸೆ ಎಲ್ಲಿರುವೆ, ಭುವಿಯಲ್ಲೋ ಬಾನಲ್ಲೋ ಇನ್ನೆಲ್ಲೋ ನಾ ಕಾಣೆ. ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವಾಸೆ ಎಲ್ಲಿರುವೆ. ಈ ನಾ ಹಾಡಿದ ಸಾಂಗ್ ಯಾರ್ಯಾರು ಕೇಳಿರಿ ಎಲ್ಲರಿಗೂ thanks. ಮತ್ತು ಇನ್ನೊಂದು ಸಾಂಗಿನೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.